Hi Aquarius, hi Kumbha. ನೋಡೋಣ ನಿಮ್ಮ two thousand twenty five energy ಹೇಗಿದೆ ಅಂತ ಮೊದಲು ನೋಡೋಣ. Okay, so let's start. Thank you so much. Aquarius, Kumbha. Three of Pentacles, opportunity ಇದೆ. ಓಕೆ, ಆಪರ್ಚುನಿಟಿ ಇದೆ, ಟ್ರಾವೆಲ್ ಇದೆ ಇಲ್ಲಿ. Okay, so oh three five of wands. ಇಲ್ಲಿ ಎನರ್ಜಿ ತುಂಬ ಇದೆ, ಎನರ್ಜಿ ಇನ್ವಾಲ್ವ್ಮೆಂಟ್ ತುಂಬ ಇದೆ ಇಲ್ಲಿ. ಇನ್ನೂ ಬ್ಯಾಟಲ್ಸ್ ಇರ್ಬೋದು, ಎಕ್ಸ್ಟರ್ನಲ್ ಬ್ಯಾಟಲ್ಸ್ ಕೂಡ ನಡಿಬಹುದು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ. ನಿಮ್ಮ ಕಡೆ ಬಂತು ಇಲ್ಲಿ six of swords. Okay, so yes, ನಾನೊಂದು ನಿಮಗೆ ಹೇಳ್ತೀನಿ ಏನು ಅಂತಂದರೆ two thousand twenty five so inner battle and bottom of the deck five of swords, again ನಿಮ್ಮದೇ card. Okay, ಹ್ಞೂ ಓಕೆ, ಸೊ ಎಸ್, ಅದೇ ನಾನು ಹೇಳಿದೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಆಪರ್ಚುನಿಟೀಸ್ ಇದೆ. ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನಿಮಗೆ ಟ್ರಾವೆಲ್ ಮಾಡೋದಕ್ಕೆ ಸಿಗುತ್ತೆ. ಆ್ಯಂಡ್ ಹಾಗೆ ಸ್ವಲ್ಪ inner battles, challenges and external battles, internal battles, ಸ್ವಲ್ಪ ಮೈಂಡಲ್ಲಿ ಕಾನ್ಫ್ಲಿಕ್ಟ್ಸ್ಗಳು ನಡೀತಾ ಇರ್ಬೋದು. ಸೊ ಅಂತ ಎನರ್ಜಿ ಇದೆ. ಸೊ ಬಟ್ ಆದರೂ ಕೂಡ ಭಯ ಪಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, because ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವನ್ನು ನಿಮ್ಮ ಈ ಎನರ್ಜಿಯಿಂದ ಈ ಎನರ್ಜಿಗೆ ನೀವು ಪರಿವರ್ತನೆ ಮಾಡ್ಬೋದು. Five after number is six. Okay, but ನಿಮ್ಮ ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಫೈವ್ ಎನರ್ಜಿ ಜಾಸ್ತಿ ಇರುತ್ತೆ ಅಂತಂದರೆ ಚೇಂಜಸ್ ಇದೆ, ಚೇಂಜ್ ಬರ್ತಾ ಇದೆ ನಿಮ್ಮ ಲೈಫಲ್ಲಿ. ಓಕೆ, ಸೊ ಆದಷ್ಟು ಬದಲಾವಣೆ ಆಗೋದಕ್ಕೆ ಪ್ರಯತ್ನ ಪಡಿ, ಬದಲಾವಣೆಯನ್ನು ಅಕ್ಸೆಪ್ಟ್ ಮಾಡಿ. ಓಕೆ, ಸೊ ಯಾಕೆ ಇವ್ರು ಹೀಗೆ ಮಾಡಿದರು, ಯಾಕೆ ಇವರು ಹಾಗೆ ಮಾಡಿದರು, ನೋ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ನಿಮ್ಮ ಮೈಂಡ್ ಸೆಟ್ ಏನಿದೆ ನೋಡಿ, ಅದನ್ನು ಚೇಂಜ್ ಮಾಡುವಂಥ ಅವಶ್ಯಕತೆ ಇದೆ. ಓವರ್ ಥಿಂಕ್ ಮಾಡೋದನ್ನು ಬಿಟ್ಬಿಡಿ, because ನನಗೆ ಇಲ್ಲಿ ಸ್ವಲ್ಪ ಓವರ್ ಥಿಂಕ್ ಹೆಚ್ಚು ನೋಡ್ತಾ ಇದ್ದೀನಿ. ಕರಿಯರ್ ರಿಲೇಟೆಡ್ ತುಂಬಾ ನಿಮಗೆ ಸ್ಟ್ರೆಸ್ಸನ್ನು ಕೊಡ್ಬೋದು. Okay, so yes, but stress ಇದ್ದರೂ ಕೂಡ ಅದರಿಂದ ಹೊರಗೆ ಬರುವಂತಹ ಎನರ್ಜಿ ಕೂಡ ನಾನು ನೋಡ್ತಾ ಇದ್ದೀನಿ. ಓಕೆ, ಸ್ವಲ್ಪ ಇನ್ಸೆಕ್ಯೂರಿಟಿ ಫೀಲ್ ಆಗಬಹುದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಹುದು, ಓಕೆ, ಮಿಸ್ಕಮ್ಯುನಿಕೇಷನ್ ಆಗ್ಬೋದು. ಸೊ ನೀವೇನು ಮಾತಾಡ್ತೀರಾ ನೋಡಿ, ಅದರ ಮೇಲೆ ಸ್ವಲ್ಪ ಗಮನನ ಇಟ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ಮಿಸ್ಕಮ್ಯುನಿಕೇಷನ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಸುಮ್ಮನೆ ಜಗಳಗಳು, ಓಕೆ, ಸೊ ಆ ಥರ ಹುಟ್ಕೊಳ್ಬೋದು. ಸೊ ಅದಕ್ಕೋಸ್ಕರ ಸೊ ನಿಮ್ಮ ಮೈಂಡ್ ಏನಿದೆ ನೋಡಿ, ನೆಗೆಟಿವ್ ಥಾಟಿಂದ ಆದಷ್ಟು ಇದನ್ನ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದೀನಿ. ಎನರ್ಜಿ ಆ ಥರ ಇದೆ ಇಲ್ಲಿ.
ಓಕೆ, ಸೊ ಎಸ್, ಅದು ಬಂದರೂ ಕೂಡ ಪೀಸ್ ಇದೆ, ಭಯ ಪಟ್ಕೊಳ್ಬೇಡಿ. Okay, so let's see two thousand twenty five ಹೇಗಿರುತ್ತೆ. ಇದು ನಿಮ್ಮ ಎನರ್ಜಿ ಹೇಳಿದೆ ಓವರಾಲ್. ಓಕೆ, ಅಂತಂದರೆ ನಿಮ್ಮ ಎನರ್ಜಿ ಏನು ಗೊತ್ತಾ, switch off and on, switch off and on ಆಗ್ಬೋದು. ಒಂದು ಸಲ ನೀವು ಚೆನ್ನಾಗಿ ಯೋಚನೆ ಮಾಡ್ತಾಯಿದ್ರೆ ಇನ್ನೊಂದು ಸಲ ತಕ್ಷಣಕ್ಕೆ ನಿಮಗೆ ನೆಗೆಟಿವ್ ಥಾಟ್ಸ್ಗಳು ಬರ್ಬೋದು. ಸೊ ಆದಷ್ಟು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಜನರ ಸಂಘ ಏನಿದೆ ನೋಡಿ, ಜನರನ್ನು ಚೂಸ್ ಮಾಡುವಾಗ ವೈಸ್ಲಿ ಚೂಸ್ ಮಾಡಿ. Because ಮತ್ತೆ ಇವರು ನಿಮಗೆ ನಿಮ್ಮ ಎನರ್ಜಿಯಿಂದ ನಿಮ್ಮ ಎನರ್ಜಿನ ತಗೊಳ್ಬೋದು. ಓಕೆ, ಜನರನ್ನು ತುಂಬ ವೈಸ್ಲಿಯಾಗಿ ಚೂಸ್ ಮಾಡಿ. Okay, so let's see two thousand twenty five ಹೇಗಿರುತ್ತೆ ಅನ್ನೋದು ನೋಡೋಣ. Thank you so much universe. Aquarius ನೋಡಿ, ಫೈವ್ ಆಫ್ ವಾನ್ಸ್. ಓವರ್ ಥಿಂಕ್ ಮಾಡಿ ಮಾಡೋದನ್ನು ಬಿಡಬೇಕು ನೀವು. ಓವರ್ ಥಿಂಕ್ ಹೆಚ್ಚು ಮಾಡ್ತೀರಾ ನೀವು. ಓಕೆ, ಕುಂಭ. ಎಸ್, ನ್ಯೂ ಬಿಗಿನಿಂಗ್. ಅದೇ ನಾನು ಹೇಳಿ ಹೇಳಿದೆ ಅಲ್ವಾ, ಚೇಂಜ್ ಏನಿದೆ ನೋಡಿ, ಚೇಂಜನ್ನು ಅಕ್ಸೆಪ್ಟ್ ಮಾಡಿ. ಲೈಫಲ್ಲಿ ಏನು ಚೇಂಜ್ ಬರುತ್ತೆ ನೋಡಿ, ಅದು ಅದನ್ನು ಅಕ್ಸೆಪ್ಟ್ ಮಾಡಿ. ಸೊ ಜಾನ್ ಜಾನ್ವರಿ ಹೇಳ್ತಾ ಇದ್ದೀನಿ, ಸಾರಿ. ಸೊ ಈ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನ್ಯೂ ಬಿಗಿನಿಂಗ್ ಇದೆ, ನ್ಯೂ ಆಪರ್ಚುನಿಟಿ ಇದೆ, ಟ್ರಾನ್ಸ್ಫಾರ್ಮೇಷನ್ ಇದೆ. ನೀವು ಯಾವುದನ್ನು ಚೂಸ್ ಮಾಡ್ತೀರಾ ನಿಮ್ಮ ಕೈಯಲ್ಲಿರೋದು. ನೀವು ಓವರ್ ಥಿಂಕನ್ನು ಚೂಸ್ ಮಾಡ್ತೀರಾ ಅಲ್ಲ ನೀವು ಬಿಗಿನಿಂಗ್ನ ಚೂಸ್ ಮಾಡ್ತೀರಾ ಅನ್ನೋದು ನಿಮ್ಮ ಕೈಗೆ ನಿಮಗೆ ಬಿಟ್ಟಿರುವಂಥದ್ದು. ಓಕೆ, ನಿಮಗೆ ಬಿಟ್ಟಿರುವಂಥದ್ದು. ಸೊ ಅಂತ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ, because ಇಲ್ಲಿ ಮರ್ಕ್ಯೂರಿ ಎನರ್ಜಿ ಜಾಸ್ತಿ ಇದೆ. ಮಿಸ್ಕಮ್ಯುನಿಕೇಷನ್ ಆಗ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು. ಸೊ ಅಂಥ ಎನರ್ಜಿ ಜಾಸ್ತಿ ಇದೆ. ಹ್ಞೂ ಸೊ let's see ಬೇರೆ ಏನಿದೆ. Three of cups, okay, eight of swords, okay, and five of pentacles. ನೋಡಿ, ನಿಮ್ಮ ಸ್ಪ್ರೆಡ್ಡಲ್ಲಿ ನಂಬರ್ ಫೈವ್ ತುಂಬ ಇದೆ. ಸೊ ನಂಬರ್ ಫೈವ್ ನಿಮಗೆ ತುಂಬ ಸಿಗ್ನಿಫಿಕೆಂಟ್ ಇರ್ಬೋದು. ಓಕೆ, ಆ್ಯಂಡ್ ಒಂದು ಕೆಲಸ ಮಾಡಿ, ಏನು ಅಂತಂದರೆ ಬುಧವಾರ ಬುಧವಾರ ಆದಷ್ಟು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ವೆನಸ್ಡೇ ಆದಷ್ಟು ಗ್ರೀನನ್ನು ವೇರ್ ಮಾಡಿ. ಇಲ್ಲ ಅಂದರೆ ವೆನಸ್ಡೇ ವೆನಸ್ಡೇ ದನಕ್ಕೆ ಹಸಿರು ಹುಲ್ಲನ್ನು ತಿನ್ನಿಸಿ. ಇಲ್ಲ ಅಂದರೆ ಅದು ಆಗಿಲ್ಲ ಅಂತಂದರೆ ಹಸಿರು ಕಾಳು ಏನಿದೆ ನೋಡಿ, ಅದನ್ನ ರಾತ್ರಿ ಹೊತ್ತು ನೀರಲ್ಲಿ ನೆನೆಸಕ್ಕಿಡಿ. ಅದಾದ ನಂತರ ಬೆಳಿಗ್ಗೆ ಹಕ್ಕಿಗಳಿಗೆ ಫೀಡ್ ಮಾಡಿ, ಅದನ್ನ ಹಕ್ಕಿಗಳಿಗೆ ಹಾಕಿಬಿಡಿ. ಅದು ತಿನ್ನುತ್ತೋ ಇಲ್ವೋ ಸೆಕೆಂಡ್ರಿ, ಅದರ ಬಗ್ಗೆ ಚಿಂತೆ ಬೇಡ, ಬಟ್ ಹಾಕಿಬಿಡಿ.
Okay, because Mercury energy ಜಾಸ್ತಿ ಇದೆ ಇಲ್ಲಿ ನಿಮ್ಮ ಸ್ಪ್ರೆಡಲ್ಲಿ. ಹ್ಞೂ ಸೊ ಇಲ್ಲಿ ಸ್ಟ್ರಾಂಗ್ಲಿ ನಾನು ಹೇಳಬೇಕು ಅಂತಂದರೆ ನ್ಯೂ ಬಿಗಿನಿಂಗ್ ಇದೆ, ಮಾಡು ಇಲ್ಲವೇ ಮಡಿ ಎನರ್ಜಿ ಇದೆ. ಒಂದ ಮಾಡಬೇಕು ಇಲ್ಲಾಂದರೆ ಬಿಡಬೇಕು, ಸೊ ಆ ಥರ. ಬಟ್ ಸೆಲೆಬ್ರೇಷನ್ಸ್ ಕೂಡ ಇದೆ. ಓಕೆ, ಸೆಲೆಬ್ರೇಷನ್ಸ್ ಇದೆ ಆ್ಯಂಡ್ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. But yellow two thousand twenty ಫೈವಲ್ಲಿ ನಿಮಗೆ ಸ್ಟಕ್ ಎನರ್ಜಿ ಕಾಡ್ಬೋದು. ಫೈನಾನ್ಷಿಯಲಿ ಸ್ವಲ್ಪ ಏನೋ ಫೈನಾನ್ಷಿಯಲಿ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಬರಬಹುದು. ಓಕೆ, ಫೈನಾನ್ಷಿಯಲಿ ಸ್ವಲ್ಪ ಪ್ರಾಬ್ಲಮ್ ಬರ್ಬೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತುಂಬ ವೈಸ್ಲಿಯಾಗಿ ಚೂಸ್ ಮಾಡಿ ಜನರನ್ನು. ಎಲ್ಲಿ ಇನ್ವೆಸ್ಟ್ ಮಾಡ್ತೀರಾ ನೋಡಿ, ತುಂಬ ವೈಸ್ಲಿಯಾಗಿ ಇನ್ವೆಸ್ಟ್ ಮಾಡಿ. ಓಕೆ, ಆ್ಯಂಡ್ ಆ್ಯಕ್ಷನ್, ಆದಷ್ಟು ಆ್ಯಕ್ಷನ್ನ ತಗೊಳ್ಳಿ. ಓಕೆ, because ನನಗೆ ಇಲ್ಲಿ ಏನು ಅನಿಸ್ತಾ ಇದೆ ಅಂತಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಸ್ವಲ್ಪ ನಿಮಗೆ ಭಯನ ಕಾಡ್ಬೋದು. ಲೈಕ್ ನಿಮ್ಗೆ ಅನ್ಸ್ ಅನಿಸ್ಬೋದು ನಾನು ಸ್ಟಕ್ ಆಗಿದ್ದೀನಿ, ಕ್ಲಾರಿಟಿ ಇಲ್ಲ ಅಂತ. Because ಅದು ನಿಮ್ಮ ಮೈಂಡ್ ಗೇಮ್. ಸೊ ನಿಮ್ಮ ಮೈಂಡ್ ನಿಮ್ಮನ್ನು ಆಡಿಸ್ತಾ ಇರುತ್ತೆ. ಓಕೆ, ಸೊ ಆದಷ್ಟು ಪೀಸನ್ನು ಚೂಸ್ ಮಾಡಿ. ಓಕೆ, ಇಲ್ಲಿ ಚಾಲೆಂಜಸ್ ಅಂತೂ ಇದೆ, ಇಲ್ಲ ಅಂತ ಹೇಳಿ ಅಲ್ಲ, ಬಟ್ ಓವರ್ ಥಿಂಕ್ ಮಾಡೋದನ್ನು ಬಿಟ್ಬಿಡಿ. ಇಶ್ಯೂನ ಅಡ್ರೆಸ್ ಮಾಡಿ, ಏನು ಸಮಸ್ಯೆ ಇದೆ ನೋಡಿ ಅದನ್ನ ಅಡ್ರೆಸ್ ಮಾಡಿ, ಏನು ಇಶ್ಯೂ ಇದೆ ಅನ್ನೋದನ್ನು ಅಡ್ರೆಸ್ ಮಾಡಿ. ಬಟ್ ಇಲ್ಲಿ ನಿಮಗೆ ಡಿವೈನ್ ನೀವು ಬಿಗಿನಿಂಗ್ನ ಕೊಡ್ತಾ ಇದ್ದಾರೆ. ಓಕೆ, ಡಿವೈನ್ ಒಂದು ಒಳ್ಳೆ ಬಿಗಿನಿಂಗ್ನ ಕೊಡ್ತಾ ಇದ್ದಾರೆ. ಸೊ ಮೇ ಬಿ ಇದು ಕರಿಯರ್ ಬಗ್ಗೆ ಇರ್ಬೋದು, ನಿಮ್ಮ ಹೆಲ್ತ್ ಬಗ್ಗೆ ಇರ್ಬೋದು, ಫೈನಾನ್ಷಿಯಲ್ ಬಗ್ಗೆ ಇರ್ಬೋದು. ಕೂತ್ಕೊಂಡು ಓವರ್ ಥಿಂಕ್ ಮಾಡೋದಕ್ಕೆ ಹೋಗಬೇಡಿ. ಲೀಫ್ ಆಫ್ ಫೇತ್, ದೇವರ ಮೇಲೆ ವಿಶ್ವಾಸನ ಇಡಿ. Surrender to the universe, surrender to the God. ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. And you know what, center of the card is three of cups. Five of ಕಪ್ಸಿಂದ three of ಕಪ್ಸ್ಗೆ ನೀವು ಏನು ಈ ಫೈವ್ ಎನರ್ಜಿ ಏನಿದೆ ನೋಡಿ ಅದನ್ನು ತ್ರೀ ಆಫ್ ಕಪ್ಸಿಗೆ ನೀವು ಬದಲಾಯಿಸಬಹುದು. ಆ ಪವರ್ ನಿಮ್ಮ ಕೈಯಲ್ಲಿದೆ, ಬೇರೆ ಯಾರ ಕೈಯಲ್ಲೂ ಇಲ್ಲ, ಅದು ನೀವು ಮಾಡಬಹುದು. ಓಕೆ, ಸೊ ಆದಷ್ಟು ಹ್ಯಾಪಿನೆಸ್ನ ಚೂಸ್ ಮಾಡಿ, ಆದಷ್ಟು two thousand twenty five smile ಮಾಡಿ. ಓಕೆ, ಸ್ಮೈಲ್ ಮಾಡಿ. ಓಕೆ, ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ಆದಷ್ಟು ಪ್ರೀತಿನ ಚೂಸ್ ಮಾಡಿ. ಆಪರ್ಚುನಿಟಿ ಇದೆ, ಹೊಸ ಹೊಸ ಆಪರ್ಚುನಿಟಿ ಬಂದಾಗ ಅದನ್ನು ನೋಡಿ ಯಾವ್ದಾದ್ರು ಆಪರ್ಚುನಿಟಿ ಅನ್ನೋದು. ಓಕೆ, ಅಂತ ಎನರ್ಜಿ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಆದಷ್ಟು ನಿಮ್ಮ ಎನರ್ಜಿನ ಕೂಡ ಪ್ರೊಟೆಕ್ಟ್ ಮಾಡಿ, ಪ್ರೊಟೆಕ್ಟ್ your energy. ಅದೇ ನಾನು ಇಲ್ಲಿ ಹೇಳಿದೆ ಅಲ್ವಾ. ಸೊ ಬೇರೆಯವರ ಲೈಕ್ ಜನರನ್ನ ಚೂಸ್ ಮಾಡಬೇಕಾದ್ರೆ ತುಂಬ ವೈಸ್ಲಿಯಾಗಿ ಚೂಸ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಆ್ಯಂಡ್ ಹ್ಞೂ ಇನ್ನೊಂದು ಏನು ಅಂತಂದರೆ, ಇನ್ನೊಂದು ನಾನು ಹೇಳ್ತೆ ಹೇಳ್ತೀನಿ ಏನು ಅಂತಂದರೆ, ಯಾರಿಗೂ ಎಕ್ಸ್ಟ್ರಾ ಕೊಡೋದಕ್ಕೆ ಹೋಗಬೇಡಿ.
ಅದು ಪ್ರೀತಿ ಇರಬಹುದು, ಹಣ ಇರಬಹುದು, ಎನಿ ಕೈಂಡ್ ಆಫ್ ಹೆಚ್ಚು ಕೊಡೋದಕ್ಕೆ ಹೋಗಬೇಡಿ. Because ನಿಮ್ಮ ಕಪ್ಪು ಏನಿದೆ ನೋಡಿ ಅದು ಫಿಲ್ ಆಗಿ ಹೊರಗಡೆ ಚೆಲ್ಲುತ್ತಲ್ವ, ಸೊ ಆವಾಗಲೇ ಬೇರೆಯವ್ರಿಗೆ ಕೊಡಬೇಕು ನಾವು. ನಮ್ಮ ಕಪ್ಪೇ ಪೂರ್ತಿ ಇಲ್ಲ. Fill your cup first. ನಿಮ್ಮ ಕಪ್ಪನ್ನು ಮೊದಲು ತುಂಬಿಸಿ, ಮತ್ತೆ ಬೇರೆಯವರ ಕಪ್ಪನ್ನು ತುಂಬಿಸಿ. ಇಲ್ಲಾಂದರೆ ಈ ಎನರ್ಜಿನ ನೀವು ಫೇಸ್ ಮಾಡಬೇಕಾಗತ್ತೆ. Five of Pentacles, it's like lack ಆಗಿ ಯೋಚನೆ ಮಾಡುವಂಥದ್ದು. ಸೊ ಲ್ಯಾಕ್ ಆಗಿ ಯಾವತ್ತೂ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಏನು ಗೊತ್ತಾ, ಎಲ್ಲ ನಮ್ಮ ಕೈಯಲ್ಲಿರುತ್ತೆ. ನಾವು ಯಾವ ಥರದ ಡಿಸಿಷನ್ಸ್ ತೊಗೊಳ್ತೀವಿ ನೋಡಿ ಅದರ ಮೇಲಿರುತ್ತೆ. ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಆ್ಯಕ್ಷನ್ನ ತೊಗೊಳ್ಬೇಕು ನೀವು. ಅನಲೈಸ್ ಮಾಡೋದಲ್ಲ, ಬರೀ ಆ್ಯಕ್ಷನ್ನ ಕೂಡ ನೀವು ತೊಗೊಳ್ಬೇಕಾಗತ್ತೆ. ಓಕೆ, ಸೊ ಅಂತ ಎನರ್ಜಿ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಹ್ಞೂ ಸೊ ಯಾವುದು ನಿಮಗೆ ಸರ್ವೈವ್ ಆಗ್ತಾ ಇಲ್ಲ ನೋಡಿ, ಅದನ್ನ ಬಿಟ್ಟು ಬಿಡಿ. ಅದರ ಬಗ್ಗೆ ಯೋಚನೆ ಮಾಡಿ ಟೈಮ್ ವೇಸ್ಟ್ ಮಾಡಬೇಡಿ. ಓಕೆ, ಸೊ ಯಾವುದು ನಿಮಗೆ ಸರ್ವೈವ್ ಆಗ್ತಾ ಇಲ್ಲ, ಮೇ ಬಿ ಅದು ಪ್ರೀತಿ ಇರ್ಬೋದು, ಎನಿ ಕೈಂಡ್ ಆಫ್ ಯಾವುದು ನಿಮಗೆ ಸರ್ವೈವ್ ಆಗ್ತಾ ಇಲ್ಲ ಅದನ್ನ ಬಿಟ್ಟು ಬಿಡಿ. ಓಕೆ, ಸೊ ಅದರ ಬಗ್ಗೆ ಯೋಚನೆ ಮಾಡಿ ಟೈಮ್ ವೇಸ್ಟ್ ಮಾಡಬೇಡಿ. ಸೊ let's see angels ಕಾರ್ಡಿಂದ ನಿಮಗೆ ಗೈಡೆನ್ಸ್ ಆ್ಯಂಡ್ ಮೆಸೇಜ್ ಇದೆ ಅಂತ ನೋಡೋಣ. Thank you so much Aquarius. Communicate clearly. ನೋಡಿ, ನಾನು ನಿಮ್ಗೆ ಹೇಳಿದೆ ಅಲ್ವಾ, ಸೊ ಮಿಸ್ಕಮ್ಯುನಿಕೇಷನ್ ಆಗ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು. ಸೊ ನೀವು ಏನು ಹೇಳಬೇಕು ಅಂತ ಇದ್ದೀರಾ ನೋಡಿ, ಅದನ್ನು ಹೇಳಿ. ಓಕೆ, ಆ್ಯಂಡ್ ಇಲ್ಲಿ ನೋ ಇದೆ. ಸೊ ನಿಮ್ಮ ಕ್ವಶನಿಗೆ ಆನ್ಸರ್ ನೋ ಯಾಕಿದೆ ಅಂತಂದರೆ ಟೈಮ್ ಹೋದ ಹಾಗೆ ನಿಮ್ಗೆ ಗೊತ್ತಾಗುತ್ತೆ ಯಾಕೆ ನಿಮ್ಮ ಕ್ವಶನಿಗೆ ಆನ್ಸರ್ ನೋ ಆಗಿತ್ತು ಅನ್ನೋದು. ಓಕೆ, ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ರಿಲೇಟೆಡ್ ನಿಮ್ಗೆ ಏನಾದರೂ ಕ್ವಶನ್ ಇದ್ದರೆ ಅದಕ್ಕೆ ಆನ್ಸರ್ is no ಇದೆ ಇಲ್ಲಿ. ಓಕೆ, if you believe, ನಿಮಗೆ ವಿಶ್ವಾಸ ಇದ್ದರೆ ಎಲ್ಲನೂ ಸಾಧ್ಯ. ಯಾವುದೇ ಥರದ ಡಿಸಿಷನ್ಸ್ ತೊಗೊಂಡ್ರೆ, ಯಾವುದೇ ಥರದ ನೀವು ಡಿಸಿಷನ್ಸ್ ಇರ್ಬೋದು, ಏನೇ ಚಾಯ್ಸಸ್ ಇರ್ಬೋದು, ರೀಕನ್ಸಿಡರ್ ಮಾಡಿ. ಓಕೆ, ಇನ್ನೊಮ್ಮೆ ನೋಡೋದಕ್ಕೆ ಪ್ರಯತ್ನ ಪಡಿ. ಡಿಸಿಷನ್ಸ್ ಇರ್ಬೋದು, ಇಲ್ಲಾಂದರೆ ಬೇರೆಯವ್ರಿಗೆ ಹಣ ಕೊಡೋದಿರ್ಬೋದು. ಸೊ ಅದರ ಬಗ್ಗೆ ಇಲ್ಲಿ ಹೆಚ್ಚು ಮಾತಾಡ್ತಾ ಇದೆ. So let's see angels and ಆನ್ಸಿಸ್ಟರ್ಸಿಂದ ಏನು ಮೆಸೇಜ್ ಇದೆ ಅಂತ ನೋಡೋಣ. Okay, take time to reflect. Take time to reflect. ನಿಮಗೆ ನಿಮ್ಮನ್ನು ರಿಫ್ಲೆಕ್ಟ್ ಮಾಡುವಂಥ ಅವಶ್ಯಕತೆ ಇದೆ ಇಲ್ಲಿ. ಓಕೆ, ಸೊ ನಿಮ್ಮ ಪವರ್ ಏನಿದೆ ನೋಡಿ ಅದು ನಿಮ್ಮ ಕೈಯಲ್ಲಿರಬೇಕು, ಬೇರೆಯವರ ಕೈಗೆ ಕೊಡಬೇಡಿ. ಓಕೆ, ಸೊ ಪವರ್ ಏನಿದೆ ನೋಡಿ ಅದು ನಿಮ್ಮ ಕೈಯಲ್ಲಿರಬೇಕು, ಬೇರೆಯವರ ಕೈಗೆ ಕೊಡಬೇಡಿ. ಆ್ಯಂಡ್ ಬೇರೆಯವರು ಈ ಥರ ಹೇಳ್ತಾ ಇದ್ರೆ, ಆ ಥರ ಹೇಳ್ತಾ ಇದ್ರೆ ನೋ, ಯಾವುದನ್ನು ಕೂಡ ನಂಬೋದಕ್ಕೆ ಹೋಗಬೇಡಿ. ಓಕೆ, ಸೊ ಇಲ್ಲಿ ನಿಮ್ಗೇನು ಹೇಳ್ತಾ ಇದ್ದಾರೆ ಅಂತಂದರೆ ನಿಮ್ಮ ಪವರ್ ಏನಿದೆ ನೋಡಿ ಅದನ್ನ ಯಾರಿಗೆ ಕೊಡಬೇಡಿ. ಸೊ ಲೈಟ್, ಆದಷ್ಟು ಲೈಟನ್ನು ಚೂಸ್ ಮಾಡಿ, ಆದಷ್ಟು ಪಾಸಿಟಿವ್ ಆಗಿರಿ. ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ಆದಷ್ಟು ಡಿಸಿಪ್ಲೈನ್, ಲೈಫಲ್ಲಿ ಡಿಸಿಪ್ಲೈನ್ನ ಮೇಂಟೈನ್ ಮಾಡಿ. ಓಕೆ, ಆ್ಯಂಡ್ ಹ್ಞೂ ಸೊ ಆದಷ್ಟು ಸ್ಪಿರಿಚುವಲ್ ಇಲ್ಲಾಂದರೆ ರಿಲಿಜಿಯಸ್ ಯಾವುದಾದ್ರೂ ಒಂದನ್ನು ಚೂಸ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ ನಿಮಗೆ. ಆದಷ್ಟು ನಿಮ್ಮ ಎನರ್ಜಿ ಜೊತೆ ಕನೆಕ್ಟ್ ಆಗೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ನಿಮ್ಮ ಸೆನ್ಸಸ್ ಏನಿದೆ ನೋಡಿ, ಅದು ತುಂಬ ಇಂಪಾರ್ಟೆಂಟ್. ಫೈವ್ ಸೆನ್ಸಸ್ ಏನಿದೆ ನೋಡಿ, ಅದು ತುಂಬ ಇಂಪಾರ್ಟೆಂಟ್. Because ನಿಮಗೆ ಆಪರ್ಚುನಿಟಿ ಇದೆ, ಅದು ರೈಸ್ ಅಪ್ ಆಗುತ್ತೆ ಟೈಮ್ ಬಂದ ಹಾಗೆ. ಸೊ ತುಂಬ ಡೆಡಿಕೇಶನ್ ಆ್ಯಂಡ್ ಡಿಸಿಪ್ಲಿನ್ ಕೂಡ ಬೇಕಾಗುತ್ತೆ. ಓಕೆ, ಸೊ ಎಸ್, ನನಗಿಲ್ಲಿ ಆ ಥರ ಕಾಣ್ತಾ ಇದೆ. ನಿಮ್ಮ ಇಂಟ್ಯೂಷನ್ ಏನಿದೆ ನೋಡಿ, ಅದನ್ನ ಯೂಸ್ ಮಾಡಿ. ನಿಮ್ಮ ಇಂಟ್ಯೂಷನ್ ಏನಿದೆ ನೋಡಿ, ಅದು ನಿಮಗೆ ಗೈಡ್ ಮಾಡುತ್ತೆ. ಸೊ ಎಸ್, because intuition ನಿಮಗೆ ಗೈಡ್ ಮಾಡಿ ಒಳ್ಳೆ ದಾರಿನ ತೋರಿಸುತ್ತೆ. Okay, so yes, this is Aquarius Kumbha. I hope ಇದರಿಂದ ನಿಮಗೆ ಗೈಡೆನ್ಸ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. Until then, take care, bye.